ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿಮ್ಗೆ ಇಷ್ಟ ಆಗುವಂಥ ಹಳ್ಳಿ ವ್ಲಾಗ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ, ಒಂದು ರೌಂಡ್ ತೋಟದ ಕಡೆಗೆ ಓಡಾಡ್ಕೊಂಡು ಬರೋಣ.
ಮರ, ಇದೊಂದು ಮರ ಹೆತ್ಕ ಕಿತ್ತಿದ್ವಿ.
ಮರ ಹತ್ಕ ಕಿತ್ಕೊ ಬಂದ್ಯಾ?
ಇದೊಂದು, ಇದು ಮೂರು ಕೆಳಗೆ.
ಈ ಕಳ್ಳತನ ನೋಡು, ಇದು ಹಸುನು ಮರದಡಿಗೆ ಕುತ್ಕೊಂಬದಕ್ಕೂ ಓಡಿಸೋ ಹೇಗಿದ್ರನ್ನ. ಇಲ್ಲ, ಇಡೀ ದಿವಸ ತೋಟದಲ್ಲೇ ಇರ್ತು. ಆರುಷಿ ಒಂದಿಷ್ಟು ಪೇರ್ಲೆ ಹಣ್ಣು ಕೊಯ್ಕೊಂಡು ಹೋದ್ಲು ಅವಳು, ಸೀಬೆ ಹಣ್ಣು. ಒಂದು ರೌಂಡ್ ತೋಟದ ಕಡೆ ವಾಕಿಂಗ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಅಮ್ಮ ಕೂಡ ದಿನ ಇಲ್ಲಿ ವಾಕಿಂಗ್ ಮಾಡ್ತಾರೆ, ನಾನು ಅವ್ರ ಜೊತೆ ವಾಕಿಂಗ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಊರಲ್ಲಿ ನೋಡಿ, ತೋಟದಲ್ಲಿ ನಾಯಿಗಳು, ಹಸುಗಳು ಎಲ್ಲ ಇದೆ. ಇದೆರಡು ಒಂದೇ ಕಲರ್ ನಾಯಿ. ಅಲ್ಲಿ ಒಂದಿಷ್ಟು ಮಂಗಗಳು ಹಾರ್ತಾ ಇದೆ ನೋಡಿ, ಅದು ನೋಡ್ತಾ ಇದೆ. ಒಂದಿಷ್ಟು ಮಂಗಗಳು, ಕೋಡ, ಕೋಡ ಅಂದರೆ ಕಪ್ಪು ಮಂಗ ಅಂತ ಹೇಳ್ತಾರೆ ಕೆಲವರು, ನಾವು ಕೋಡ ಅಂತ ಹೇಳ್ತೀವಿ. ಅಲ್ಲಿ ನೋಡಿ, ಎರಡೆರಡು ಪೇರ್ಲೆ ಹಣ್ಣ ಇದು. ಹೌದೇ, ಆ ಕಡೆ ಒಂದು ಹಣ್ಣ ಇದು. ಎಲ್ಲಿದ್ದೋಳು ಅಲ್ಲ ನೋಡ, ಬೋರೆ ಹಣ್ಣು ಬಗ್ಗಸು ಒಂಚೂರು ಕೆಳಗೆ.
ಇಲ್ಲೊಂದು.
ನೋಡ, ಅಲ್ಲಿ ತುದಿ ಆ ಕಡೆ ಒಂದು ಬಗ್ಗಣ್ಣು ಬಂತು ಅಲ್ಲಿ. ಅಲ್ಲೊಂದು ಹಣ್ಣ ಇದು ನೋಡು, ಅಲ್ಲಿ ಹಣ್ಣ ಇಟ್ಟಿದ್ದಾನೆ.
ಓ, this is nice. ಆ ಕಾಲ
ಮಸ್ತ ಇದೆ ಹಣ್ಣು.
ಇದು ರಾಶಿ ಚಂದ ಇದು ನಂಗೆ ಬೇಕು ಅಮ್ಮ.
ಯಾರ ಮನೆದು ಗೊತ್ತಿಲ್ಲ, ಡೈಲಿ ಇದನ್ನ ಓಡಿಸೋದಕ್ಕೆ ಸರಿಯಾಗತ್ತೆ ಅಪ್ಪ ಅಮ್ಮನಿಗೆ. ಒಂದಿಷ್ಟು ಹಸುಗಳು ಬರ್ತಾ ಇರತ್ತೆ ತೋಟಕ್ಕೆ. ಏನೇ ತರಕಾರಿ ಹಾಕಲಿ, ಏನೇ ಹಾಕಿದ್ರು ತಿಂದ್ಬಿಟ್ಟಿರತ್ತೆ ಅದು. ಈಗ ನಾನು ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮ ಬೆಳಿಗ್ಗೆ ತಿಂಡಿಗೆ ಅವಲಕ್ಕಿ ಒಗ್ಗರಣೆ ಮಾಡಿದ್ದಾರೆ. ತುಂಬ ಸುಲಭ ಇದನ್ನ ಮಾಡೋದು. ಮನೆ ಅಂಗಳದಲ್ಲೇ ನೋಡಿ, ಇಲ್ಲಿ ಅಮ್ಮ ಎಲ್ವರ್ಗೆ ಕೊಡಿ ಬೆಳೆಸ್ಕೊಂಡಿದ್ದಾರೆ. ತಂಬಳಿ ಮಾಡೋದಕ್ಕೆ ಅಂತೇಳಿ ಈಗ ಕೊಯ್ತಾ ಇದ್ದಾರೆ ಅದನ್ನ. ಈ ರೀತಿ ನೋಡಿ ಹುರ್ಕೊಂಡಿದ್ದಾರೆ ಚೆನ್ನಾಗಿ. ಇವಾಗ ರುಬ್ಕೊಂಡಿರೋದಕ್ಕೆ ಮಜ್ಜಿಗೆ ಸೇರಿಸ್ಕೊಂಡಿದ್ದಾಯ್ತು. ಚೆನ್ನಾಗಿ ಸೋಸ್ಕೊಂಡ್ಬಿಟ್ವಿ, ಯಾಕಂದ್ರೆ ಕುಡಿಯೋದಿಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ ಸೋಸ್ಕೊಂಡಿದ್ವಿ. ಇವಾಗ ತಂಬಳಿಗೆ ನೀರನ್ನ ಸೇರಿಸ್ತಾ ಇದ್ದಾರೆ.
ಈ ತಂಬಳಿ ರೆಸಿಪಿ ಬೇಕಂದರೆ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೆಕೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು.
ಮೂಲಂಗಿ ಹಸಿ.
ಈ ಕಡೆ ಮೂಲಂಗಿ ಹಸಿಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ, ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಹಸಿ ಮೂಲಂಗಿ ಕಾಯಿಗೆ ನೀವು ಒಂದು ಹಸಿ ಮೆಣಸನ್ನ ಹಾಕ್ಕೊಂಡು ಒಂದು ಸಣ್ಣ ಹಿಂಗಂಚೂರು ಹಾಕ್ಕೊಂಡು ರುಬ್ಬ ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ಹಾಗೆ ಈ ಕಡೆ ಹಸಿಗೆ ಮೊಸರನ್ನ ಸೇರಿಸ್ತಾ ಇದ್ದಾರೆ. ಇದು ಕೂಡ ತುಂಬ ತಂಪು ಈ ಸೆಕೆಗಾಲಕ್ಕೆ. ಈಗ ಮೂಲಂಗಿ ಹಸಿಗೆ ಒಗ್ಗರಣೆ ಮಾಡೋದಕ್ಕೆ ಅಂತೇಳಿ ಒಗ್ಗರಣೆ ಸೌಟಲ್ಲಿ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಮಜ್ಜಿಗೆ ಮೆಣಸನ್ನ ಸೇರಿಸ್ತಾ ಇದ್ದಾರೆ. ಇದು ಗೋಕರ್ಣ ಮೆಣಸಿಂದ ಮಾಡ್ಕೊಂಡಂಥ ಮಜ್ಜಿಗೆ ಮೆಣಸು, ಸಂಡಿಗೆ ಮೆಣಸು ಅಂತೆಲ್ಲ ಹೇಳ್ತಾರೆ ಇದಕ್ಕೆ. ಹಸಿಗೆ ಹಾಕೋದಾಗಿದ್ರಿಂದ ಉದ್ದಿನ ಬೇಳೆ ಸ್ವಲ್ಪ, ಒಂದು ಕಾಲು ಚಮಚದಷ್ಟು ಉದ್ದಿನ ಬೇಳೆ, ಸ್ವಲ್ಪ ಸಾಸಿವೆ, ಒಂದು ಕಾಲು ಚಮಚದಷ್ಟು ಸಾಸಿವೆ.
ಈರುಳ್ಳಿ ಎಲ್ಲ ಹಾಕಿದ್ದಿಲ್ಲ, ನೀರು ಬಿಟ್ಕೊಳ್ತು. ಹಸಿ ಕರಿಬೇವು.
ಇದಕ್ಕೆ ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಒಳ್ಳೆ ಮೂಲಂಗಿ ಪರಿಮಳ ಗಮ್ ಅಂತಿದೆ. ತಂಬಳಿ ಕೂಡ ರೆಡಿ ಇದೆ.
12:30 ಅಂದ್ರೆ ರೆಡಿ.
ನೋಡಿ ಇಲ್ಲಿ ಫ್ರೆಶ್ ಆಗಿ ಕರಿಬೇವು ಕಿತ್ಕೊಳ್ಳೋದು, ಅಡುಗೆ ಮಾಡೋದು, ಒಳ್ಳೆ ಘಮ ಘಮ ಅಂತಿದೆ ಮಾತ್ರ. ಅಮ್ಮ ಇಲ್ಲಿ ಬಾಳೆಹಣ್ಣು ಕಡುಬು ಮಾಡೋದಕ್ಕೆ 4 ಬಾಳೆಹಣ್ಣನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೊಳ್ತಾ ಇದ್ದಾರೆ. ಇಲ್ಲಿ ಕಾಯಿ ಮತ್ತು ಏಲಕ್ಕಿಯನ್ನು ಈ ರೀತಿ ರುಬ್ಬಿಟ್ಕೊಂಡಿದ್ದಾರೆ.
ಲವಂಗ, ಕಾಳುಮೆಣಸು, ಜಾಯಿಕಾಯಿ.
ಹುರಿದಾಕಿದ್ಯಾ?
ಹೌದು.
ಎಂತಕ್ಕಿದು ಬಾಳೆಹಣ್ಣು ಕಡುಬಿಗೆ?
ಬಾಳೆಹಣ್ಣು ಕಡ್ಬಿಗೆ ಅರ್ಧ, ಹಲಸಿನ ಕಡ್ಬಿಗೆ ಅರ್ಧ.
ಈಗ ರುಬ್ಬಿಟ್ಕೊಂಡಂಥ ಬಾಳೆಹಣ್ಣಿಗೆ ಬೆಲ್ಲವನ್ನು ಹಾಕ್ಕೊಂಡಿದ್ದಾರೆ. ಸಿಹಿಗೆ ಬೇಕಾದಷ್ಟು ಬೆಲ್ಲ.
ಹ್ಞೂ.
ಸಿಹಿ ಬೇಡ ಸಕ್ಕರೆ ಮಾಡ್ಕೊಳ್ಳೋಕು.
ಹ್ಞೂ, ನೀವೇ ಹಾಕ್ಕೊಳ್ಳಲ್ಲ, ಯಾವುದು ಕೊಟ್ಟರೆ ಕಡುಬು ಅಷ್ಟೇ ಮಾಡ್ಕೊಂಡು. ಇದು ಹಲಸಿನ ಹಣ್ಣಿಗೆ ಅರ್ಧ.
ಇದು ಕಾಯಿ, ಲವಂಗ, ಏಲಕ್ಕಿ, ಕಾಳುಮೆಣಸು ಇದೆಲ್ಲ ಎಣ್ಣೆಲ್ಲ, ಎಣ್ಣೆಲ್ಲ ಹುರಿದೇ ತುಪ್ಪದಲ್ಲ, ಎಣ್ಣೆಯಲ್ಲಿ ಹುರಿದು ಬೀಸಿದಂಥದ್ದು ಇದು.
ಹ್ಞೂ. ಎಣ್ಣೆಲಿ. ಇದು ಹುರಿದು ರವೆ ಮಾಡಿದಂಥ ಅಕ್ಕಿ ರವೆ ತೊಳೆದು.
ಎಷ್ಟು ಬಾಳೆಹಣ್ಣು ರಸಕ್ಕೆ ಎಷ್ಟು ಅಕ್ಕಿ ರವೆ ಆಗುತ್ತೆ?
ಒಂದಕ್ಕೆ ಎರಡು ಹಾಕ್ತದೆ. ಎರಡು ಬಾಳೆಹಣ್ಣಿಗೆ ಒಂದು ರವೆ.
ಹುರ್ಕೊಳೋದು ಅದು?
ಹುರಿದದು.
ಹುರಿದು ರವೆ ಮಾಡಿ ಇಟ್ಕೊಳಕ್ಕಿದ್ಯಾ?
ಹಾಂ, ಇನ್ನೇ ಇಷ್ಟೇ ಮಾಡ್ಕೊಂಡ್ರೆ ಇನ್ನೇನು ಇದೆ.
ಬೇಕಾದ ಕಡುಬು ಮಾಡ್ಕೊಂಡು ನಡೀಲಿ.
ಉಪ್ಪು ಹಾಕಿದ್ದಿಲ್ಲ ಅಲ್ಲ? ಹಾಕಿದ್ನಿ.
ಉಪ್ಪು ಹಾಕಿದ್ದೆ, ಉಪ್ಪು ಹಾಕಿದ್ದಿಲ್ಲ.
ಹಾಂ, ಇಲ್ಲ.
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು ಒಂದು 10-15 ನಿಮಿಷ ಮುಂಚೆನೆ.
ಹ್ಞೂ.
ಎಲ್ಲ ಹೀರ್ಕೊಂಡಿರುತ್ತೆ ಅಕ್ಕಿ ರವೆ.
ಹೌದು.
ರುಚಿಗೆ ತಕ್ಕಷ್ಟು ಉಪ್ಪು, ಸಾಣೆ ಕಟ್ಟೆ ಉಪ್ಪು.
ಸಿಹಿ ಎಲ್ಲ ಸರಿಯಾಗಿದೆ?
ಸಿಹಿ ಸರಿ ಆಯಿತು.
ಸರಿಯಾಯ್ತಾ?
ಹ್ಞೂ.
ಹೌದು.
ಚೂರು ಎಣ್ಣೆ.
ಎಣ್ಣೆನೂ ಹಾಕ್ತೀಯಾ?
ಹ್ಞೂ, ಕಾಶಿ ಜನ ಸೋಡಾ ಹಾಕ್ತಾರೆ, ನಂಗೆ ಸೋಡಾ ಹಾಕ್ತೀನಿ. ಸೋಡಾ ಹಾಕ್ರಿ ಲಘು ಹಾಕ್ತಾರೆ ಹಾಕ್ತಾ ಮಂದಿ ಚಿಕನ್ ಹಾಕ್ತಾನೆ ಹಾಕ್ತೀನಿ ಯಾವಾಗ ಹಾಕ್ತೀನಿ ಯಾಕೆಂದ್ರೆ.
ಇಲ್ಲ, ಗೊನೆ ಆಗ್ತದ.
ಹ್ಞೂ.
ಚಲೋ ಆಗ್ತದೆ.
ಸೋಡಾ ಹಾಕ್ತಾರೆ, ಮತ್ತೆ ಅದಕ್ಕೆ ಸೋಡಾ ಹಾಕಿ ನೋಡು, ಉಪ್ಪೆಲ್ಲ ಆಗಿದೆ ನೋಡು.
ಉಪ್ಪು ಹಾಕಿತ್ತು.
ಇದು ರುಚಿ ನೋಡು, ಈ ರುಚಿ ನೋಡ್ಕೊಂಡು ನಾವು ಎಷ್ಟು ಹಾಕೋದು ಇದು.
ಬೇಕಾರೆ ಆಯ್ತು.
ನೋಡಿ.
ಇಡ್ಲಿ ಹಿಟ್ಟಿನ ಹದ.
ಅಷ್ಟೇ. ಉಪ್ಪು ಆಯ್ತು.
ಹಲಸಿನ ಹಣ್ಣಿನ ಸೊಳೆನ ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇಲ್ಲಿ ಹಲಸಿನ ಹಣ್ಣಿನ ಬೇಳೆ ಸಖತ್ತಾಗಿರುತ್ತೆ, ಇದನ್ನ ಬೇಯಿಸ್ಕೊಂಡು ತಿನ್ನೋದಕ್ಕೆ.
ಪರಿಮಳ ಆಗ್ತದೆ ಇದ್ರಂತೆ.
ಬೆಲ್ಲ ನೀರಾ?
ಹ್ಞೂ.
ಬೀಸ್ಕೊಂಡದ್ದು ಇದು.
ಹ್ಞೂ, ಕುದಿಸ್ಕೊಂಡ್ರೆ ಚಲೋ ಆಗ್ತದೆ ಬಾಯಿಗೆ.
ಹಲಸಿನ ಹಣ್ಣಿದ್ದು.
ಹೌದು, ಎಂತಕ್ಕೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟದಲ್ಲ.
2 ದಿವಸ ಉಳೀತು.
ಹಾಂ.
ಮತ್ತೆ 2 ದಿವಸ ಉಳೀತು ಬೇಕಾದ್ರೆ.
ಕೆಲಸ ರಾಶಿಯೇ.
ಹಿಂಗೆಲ್ಲ ಮಾಡ್ರೆ ಕೆಲಸ ಅಷ್ಟೇ, ಹಂಗೆ ಬರೀ ಕಲ್ಸು ಮಾಡ್ರೆ ಸಸಾರ.
ಅಲ್ಲ, ಬರೀತ್ನೆ ಕೆಲಸ ಮಾಡ್ತದೆ, ಯಾವಾಗ ಮಾಡ್ತದೆ.
ಒಂದು ಕಡಾಯಿಯಲ್ಲಿ ಬೆಲ್ಲ ಮತ್ತು ಬೀಸ್ಕೊಂಡಂಥ ಕಾಯಿ, ಏಲಕ್ಕಿ, ಲವಂಗ ಇದೆಲ್ಲ ಇದೆಯಲ್ಲ, ಅದನ್ನು ಹಾಕ್ಕೊಂಡಿದ್ದಾರೆ. ಅದು ಚೆನ್ನಾಗಿ ಕುದಿ ಕುದಿ ಬರುವಾಗ ಈ ಹಲಸಿನ ಹಣ್ಣಿನ ಸೊಳೆಗಳನ್ನು ಬೀಸ್ಕೊಂಬಿಟ್ಟು ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಇದೆಲ್ಲವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕು.
ಹಲಸಿನ
ಹಣ್ಣಿನ ಗುಳ. ಮಳೆ ಬಂತು, ಮಳೆ ರಾಯ ಬಂದ. ಖುಷಿ, ಬಟ್ಟೆ ತೆಕ್ಕಣದಿಯಾ? ಮಳೆ ಬಂತು, ಮಳೆ. ಒಳ್ಳೆ ಗಾಳಿ ಮಳೆ, ಸೆಕೆ ಇತ್ತು ಹಂಗೆ.
ಈಗ ಅನ್ನ ಕುದತ್ತವೆ, ಅಕ್ಕಿ ಕುದಾಗ್ತದೆ. ಕುದಿಸೋದು ಎಂತ ಕೇಳೋದು?
ಅಕ್ಕಿ ರವ.
ಆ?
ಅಕ್ಕಿ ರವ ಅಲ್ದ?
ಹ್ಞೂ.
ಅದನ್ನು ಕುದಿಸಕ್ಕರೆ ಆಗ್ತಿದ್ಯಾ?
ಕುದಿಸೋಕೆಲ್ಲ ಹಾಕ್ರು ಚಲೋನೇ ಆಗ್ತದೆ, ಹಿಡೀತಿದ್ದೇನೆ. ಅದೇ ಕಣ ತಂದು ಹಾಕ್ರು ಹಂಗೆ ಕುದಿಸೋದಿಲ್ಲ. ಇದು ಹಲಸಿನ ಕುದ್ದೇ ಮೇಲೆ ಪರಿಮಳ ಆಗ್ತದೆ. ಬಾಳೆಹಣ್ಣು ಕುದಿಸಾಕ್ರೆ ಚಲೋ ಆಗ್ತದೆ, ಹಂಗೆ ಇರ್ತದೆ. ಇದು ಹಣ್ಣು ಕಡಿಯೋಕ್ಕೆಲ್ಲ ಬೀಸ.
ಎಷ್ಟು, 2 ಲೋಟ ಇದ್ದಾರಮ್ಮಿ?
3 ರೂಪಾಯಿ.
3 ಲೋಟ.
ಹ್ಞೂ.
ಚಲೋ ಕುದಿ ಕುದಿ ಬರ್ತಾ ಇದ್ದು.
ಹ್ಞೂ.
ಇದಕ್ಕೆ ಹಾಕುಲಲ್ಲ ಇದೇನು?
ಹಾಂ.
ಇದನ್ನೇ ಹೋಯ್ತು ಬಿಡ್ಲಲ್ಲ, ಹಾಕ್ತು ಕಣ್.
ಆಗ್ತಿಲ್ಲ.
ಹಾಕ್ತೆ.
ಆಗ್ತಿಲ್ಲ. ಇದು ಇದನ್ನೇ ಕಡುಬನೆ ಹಾಗೆ ಮಾಡು ಬರ್ತದೆ.
ಎಷ್ಟು ಹಿಡಿಯುತ್ತೆ?
ಹಿಡಿತಿಲ್ಲ ಆಯ್ತು, ಚೂರು ಆಗ್ತಿಲ್ಲ.
ಹಿಡಿತಲ್ಲ.
ಹೇಳದೆ ಹಿಡಿತಿಲ್ಲ.
ಈಗ ಮಿಕ್ಸ್ ಮಾಡಿ ಕಾಯಿ ಕೊಡ್ತೆ.
ಉಪ್ಪು ಹಾಕೋದು.
ಹ್ಞೂ.
ಹಾಳು ಉಪ್ಪು. ಹ್ಞೂ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಈಗ ಬಾಳೆಹಣ್ಣು ಮಿಕ್ಸ್ ಮಾಡಿ ಬಿಸಿ ಮಾಡಿ ನಾಳೆ ಬೆಳಗ್ಗೆ ಸೌಲತ್ತೆ ಮುಚ್ಚಿಟ್ಬಿಡ್ತೀನಿ.
ಇವಾಗ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ ನೋಡಿ.
ಬೆಳಗ್ಗೆ ನೀರು ಬೇಕಾದ್ರೆ ಹಾಕ
ಇವಾಗ ಬೆಳಿಗ್ಗೆ ಹಲಸಿನ ಹಣ್ಣಿನ ಕಡುಬು ಮತ್ತು ಬಾಳೆಹಣ್ಣಿನ ಕಡುಬು ಮಾಡೋದಕ್ಕೆ ಅಂತೇಳಿ ಬಾಳೆ ಎಲೆಯನ್ನು ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ತೊಳ್ಕೊಂಬಿಟ್ಟು ಗ್ಯಾಸ್ ಮೇಲೆ ಈ ರೀತಿ ಬಾಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ಬಾಳೆ ಎಲೆ ಗಟ್ಟಿ ಗಟ್ಟಿ ಇರುತ್ತೆ, ಹಾಗೆಯೇ ಆದರೆ ನಮಗೆ ಮಡಿಸೋದಕ್ಕೆಲ್ಲ ಆಗಲ್ಲ, ಒಡೆದು ಬಿಡುತ್ತೆ. ಈ ರೀತಿ ಬಾಡಿಸ್ಕೊಳ್ಳೋದ್ರಿಂದ ಅದು ಸಾಫ್ಟ್ ಆಗುತ್ತೆ. ಹೇಗೆ ಬೇಕೋ ಹಾಗೆ ನಾವು ಕೊಟ್ಟೆ ಬೇಕಾದರೂ ರೆಡಿ ಮಾಡ್ಕೋಬೋದು. ಹೇಗೆ ಬೇಕೋ ಹಾಗೆ ನಾವು ಕಡುಬಿಗೆ ಬಾಳೆ ಎಲೆಯನ್ನು ಹಾಕ್ಕೊಂಬಿಟ್ಟು ಮಡಿಸ್ಕೋಬೋದು. ಅದಕ್ಕೋಸ್ಕರ ಇದನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಸಾಫ್ಟ್ ಆಯಿತು. ಬಾಳೆ ಎಲೆಯನ್ನು ಕೊಟ್ಟೆ ಥರ ರೌಂಡಾಗಿ ಸುತ್ತಬಿಟ್ಟು ಕೆಳಗಡೆ ಒಂದು ಗಂಟೆ ಹಾಕಿ ಅದ್ರ ಒಳಗಡೆನೂ ಈ ಕಡುಬಿಗೆಲ್ಲ ರೆಡಿ ಮಾಡ್ಕೊಂಡು ಇದನ್ನ ತುಂಬಿ ಮೇಲ್ಗಡೆ ಮತ್ತೆ ಒಂದು ಕಡೆ ಕಟ್ಟಿಬಿಟ್ಟು ಚಾಕ್ಲೇಟ್ ಥರ ಮಾಡಿನೂ ಕಡುಬನ್ನು ಬೇಯಿಸ್ಕೋಬೋದು. ಈ ಥರನೂ ಬೇಯಿಸ್ಕೋಬೋದು. ಈ ಥರ ಮಾಡ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ. ಅದಾದರೆ ಟೈಮ್ ಜಾಸ್ತಿ ತಗೊಳುತ್ತೆ. ಅದು ಒಲೆ ಬೆಂಕಿಲೆಲ್ಲ ಬೇಯಿಸ್ಕೊಳ್ಳೋದಿದ್ರೆ ಆ ಥರ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಥರ ಚಿಕ್ಕ ಚಿಕ್ಕ ಬಾಳೆ ಎಲೆಯನ್ನು ಕಟ್ ಮಾಡ್ಕೊಂಬಿಟ್ಟು ಹಾಕಿ ಹೀಗೆ ನೀವು ಇದನ್ನು ಫೋಲ್ಡ್ ಮಾಡಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ ಇದು. ಅದಾದರೆ ಅರ್ಧ ಗಂಟೆ ಬೇಕು ಬೇಯೋದಕ್ಕೆ. ಮೇಲಿಂದ ಈ ರೀತಿ ಬಾಳೆಯನ್ನು ಮುಚ್ಕೊಂಡ್ಬಿಡಬೇಕು. ಯಾಕೆಂದರೆ ಇದು ನೀರು ಬಿಡುತ್ತಲ್ಲ, ಅದು ಒಂಥರ ಬಿಸಿ ಆದಮೇಲೆ ಮುಚ್ಚಿರೋದು ನೀರು ಬಿಡುತ್ತಲ್ಲ, ಹವೆ ನೀರು, ಅದಕ್ಕೋಸ್ಕರ. ಇವಾಗ ಬಾಳೆಹಣ್ಣಿನ ಕಡುಬು ಮತ್ತು ಹಲಸಿನ ಹಣ್ಣಿನ ಕಡುಬು ಎರಡು ಕೂಡ ನೋಡಿ ಚೆನ್ನಾಗಿ ಬೆಂದಿದೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಸ್ವಲ್ಪ ತಣಿಯೋದು ನೋಡಿ ನೋಡಿ.
ಕೆಳಗಿಡು.
ಈ ವರ್ಷದ ಮೊದಲನೇ ಹಲಸಿನ ಹಣ್ಣಿನ ಕಡುಬು.
ಅದು ಕೆಳಗಿಟ್ಟುಕೊಡಿ.
ಇದು ಬಾಳೆಹಣ್ಣಿನ ಕಡುಬು. ಇದರ ಕಲರ್ ಸ್ವಲ್ಪ ಚೇಂಜ್ ಇರುತ್ತೆ. ಬಾಳೆಹಣ್ಣಿನ ಕಡುಬಿನ ಕಲರ್ ಈ ರೀತಿ ಬರುತ್ತೆ. ಹಲಸಿನ ಹಣ್ಣಿನ ಕಡುಬಿನ ಕಲರು ಹಲಸಿನ ಹಣ್ಣಿನ ಸೊಳೆ ಕಲರ್ ಇರುತ್ತೆ ನೋಡಿ. ಇದು ಕೂಡ ಸಖತ್ತಾಗಿದೆ, ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಕೇಕ್ ಥರ ಇರುತ್ತೆ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.